ಓಕೆ, 2013ನೇ ಮಾಡಲ್ ಆಲ್ಟೋ 1,80,000ಕ್ಕೆ ಸಿಗುತ್ತೆ. ಲೋನು ಸರ್ ಇದಕ್ಕೆ?
ಸರ್, 30,000 ಕೊಡಿ ಸರ್, ಡೌನ್ ಪೇಮೆಂಟ್ ಮಾಡಿ ಸರ್, ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, 30,000 ಡೌನ್ ಪೇಮೆಂಟಲ್ಲಿ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ದಯವಿಟ್ಟು ಕ್ಷಮಿಸಿ, 1,15,000ಕ್ಕೆ ನಿಮಗೆ ನ್ಯಾನೋ ಕೂಡ ಸಿಗುತ್ತೆ. ಪ್ರೈಸ್ ಇದಕ್ಕೆ?
ಸರ್, 640 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 6,40,000 ಅಂದರೆ 6,40,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
Sir, Innova Crysta.
Okay, Innova Crysta ಮಾಡಲು?
2020 ಮಾಡಲು, ಸಿಂಗಲ್ ಓನರು, 2.4 Z ಮಾಡಲು, ಆಟೋ. 180 ಹೇಳ್ತಾರೆ, 165 ಫೈನಲ್ ಮಾಡ್ಕೊಡ್ತೀನಿ ಸರ್.
165, 1,65,000ಕ್ಕೆ.
ಇದು ಬಂದು ನಿಮಗೆ 290 ನೆಗೋಸಿಯಬಲ್ ಆಗುತ್ತೆ ಸರ್.
290. ಓಕೆ, 2,90,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
1,20,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 3,20,000, 3,20,000ಕ್ಕೆ ನಿಮಗೆ ಡಿಸೈರ್ ಸಿಗುತ್ತೆ. ಅದು
ಒಂದು 10.5 ಲಕ್ಷ ಹೇಳ್ತಾರೆ, ಹೆಚ್ಚು ಕಮ್ಮಿ ಕೊಡ್ತಾರೆ ಸರ್.
10,50,000ಕ್ಕೆ ನಿಮಗೆ ಮಾರುತಿ Suzuki Ertiga petrol plus CNG ಸಿಗುತ್ತೆ.
7,50,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
7,50,000.
8,75,000 ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 8,75,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಓಕೆ, 30,000ಕ್ಕೆ ನಿಮಗೆ ಮಾರುತಿ ಸುಜುಕಿ ಆಲ್ಟೋ, 30,000 ಡೌನ್ ಪೇಮೆಂಟ್ ಆಗಿರುತ್ತೆ ರೀ. ಆಮೇಲೆ 30,000 ತೊಗೊಂಬಂದ್ಬಿಟ್ಟು ಆಲ್ಟೋ ಕೊಡಿ ಅಂತ ಹೇಳ್ಬಿಡಿ.
ಹೌದು
ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಡಿಪೆಂಡ್ ಆಗುವಂಥದ್ದು. 6,40,000, 6,40,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಶುಭೋದಯ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ನಾನೇ ಸಂಚಾರಿ. ನಾನಿವತ್ತು ಒಬ್ರು ಕಮೆಂಟ್ ಮಾಡಿದ್ರಿ ನಿನ್ನೆ, ಸರ್ TRINITY CARS video ಮಾಡಿ ಅಂತ. ಸೊ ನಿಮಗೋಸ್ಕರ ಇವತ್ತು TRINITY CARS video ಮಾಡ್ತಾ ಇದ್ದೀನಿ. ಒಬ್ರು ಕಮೆಂಟ್ ಮಾಡಿದ್ರು ಅವ್ರಿಗೋಸ್ಕರ ನಾವು ವಿಡಿಯೋ ಮಾಡ್ತೀವಿ. ಏನಪ್ಪಾ ಅಂದ್ರೆ ಇವರು ಕೂಡ ಒಪ್ಕೋಬೇಕಾಗತ್ತೆ, ಯಾಕಂದ್ರೆ ಇವ್ರ ಹತ್ರ ಕೂಡ ಸ್ಟಾಕ್ ಇರಬೇಕು.
ಹೌದು
ಬಟ್ ಇವ್ರ ಹತ್ರ ಇವತ್ತು ಸ್ಟಾಕ್ಸ್ ಇದೆ, ನಾವು ಬಂದಿದ್ದೀವಿ. ಸರ್, TRINITY CARS ಈ ಶೋರೂಮ್ದು ಅಡ್ರೆಸ್ ಎಲ್ಲಿ ಬರುತ್ತೆ?
Sir, Jnana Bharati University Quarters near by ಬಂದು ಪಕ್ಕದ SPK ಚೌಟ್ರಿ ಇದೆ, ಅಂಬೇಡ್ಕರ್ ಕಾಲೇಜ್ ನಿಯರ್ ಬೈ ಇದೆ ಸರ್.
okay ಹಾಂ, ಓಕೆ, ಎಷ್ಟು ಕಾರ್ಗಳಿದೆ ಸರ್ ಇವತ್ತು?
ಸರ್, 70 ಕಾರ್ ಇದೆ ಸರ್ ಇವತ್ತು.
70 ಕಾರ್ ಇದೆ.
ಹೌದು Sir, 2012 above loan ಮಾಡಿಸ್ಕೊಡ್ತೀನಿ sir.
ಯಾವ ಮಾಡಲಿಂದ loan sir? Okay, 2012ನೇ ಮಾಡಲ್ ಮೇಲ್ಗಡೆ ನಿಮಗೆ ಆಲ್ ಓವರ್ Karnataka ಲೋನು ಕೂಡ ಇರುತ್ತೆ. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು, ಖಂಡಿತ
ಅಪ್ ಟು ಒಂದು 80-90% ಆಗುತ್ತಾ?
80-90% ಮಾಡ್ಕೊಡ್ತೀನಿ.
ಓಕೆ, 80 to 90%, 1 ಲಕ್ಷಕ್ಕೆ ನಿಮಗೆ 10,000 ಡೌನ್ ಪೇಮೆಂಟ್. ಈ ರೀತಿಯಲ್ಲಿ ನಿಮಗೆ ಲೋನ್ಗಳು ಸಿಗುತ್ತೆ. ಸೊ ಇದು ನನಗೆ ಹಿಂದೆ ಹೇಳ್ದಂಗೆ ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ. ಪ್ರತಿ ಗಾಡಿಗೆ ನಾನು ಲೋನ್ ಕೇಳೋದಕ್ಕಿಂತ ಯಾವ್ದು ಲೋ ಬಜೆಟಲ್ಲಿ ಇರುತ್ತೆ, ಯಾವ್ದು ಹೈ ಡಿಮ್ಯಾಂಡಲ್ಲಿ ಇರುತ್ತೆ, ಅದಕ್ಕೆ ಮಾತ್ರ ನಾನು ಲೋನ್ ಎಷ್ಟು ಡೌನ್ ಪೇಮೆಂಟ್ ಅಂತ ಕೇಳ್ತೀನಿ. ಇನ್ನು ಮಿಕ್ಕಿದ ಎಲ್ಲ ಗಾಡಿಗೂ ಕೂಡ 80 to 90% ನಿಮಗೆ ಲೋನ್ ಆಗುತ್ತೆ. ಸರ್, ಈಗ ಫಸ್ಟ್ ಒನ್ ಎರ್ಟಿಗಾಯಿಂದ ಸ್ಟಾರ್ಟ್ ಮಾಡೋಣ ಸರ್.
ಖಂಡಿತ sir.
Okay, Maruti Suzuki Ertiga diesel variant VDI, ಅಂದರೆ diesel mid variant, all four power window, power steering, AC system ಜೊತೆ ಬರುತ್ತೆ.
ಹೌದು ಸರ್.
ಮಿನಿಮಮ್ ಮೈಲೇಜ್ ನೀವು 18 ಆರಾಮಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮ್ಯಾಕ್ಸಿಮಮ್ ನೀವು 20+ ಆರಾಮಾಗಿ ಬಂದೇ ಬರುತ್ತೆ. ನೀವು ಹೆಂಗ್ ಓಡಿಸ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮಾಡಲು ಸರ್ ಇದು?
ಸರ್, 2014 ಮಾಡಲು, ಬರೀ 2013 ಮಾಡಲು sir.
ಓಕೆ, 2000, Okay, 2013 ಮಾಡಲು, ಓನರು?
2013 ಮಾಡಲು, ಸೆಕೆಂಡ್ ಓನರು, 44,000 ಜೆನ್ಯೂನು ಶೋರೂಮ್ ಹಿಸ್ಟ್ರಿ ಇದೆ ಸರ್.
ಓಕೆ, 44,000 ಕಿಲೋಮೀಟರ್ ನಿಮಗೆ ಡ್ರಿವನ್ ಇರುತ್ತೆ, ಜೆನ್ಯೂನ್ ಇಷ್ಟು ಇರುತ್ತೆ. ಏನು ಹೇಳ್ತಿದ್ದೀರಾ ಪ್ರೈಸ್ ಇದಕ್ಕೆ?
ಸರ್, 640 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 6,40,000 ಅಂದರೆ 6,40,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನ್ ಎಲ್ಲ ಸರ್ ಇದಕ್ಕೆ?
ಸರ್, ಲೋನ್ ನಿಮಗೆ ಇದು 4.5 ಲಕ್ಷ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, 4.5 ಲಕ್ಷ ನಿಮಗೆ ಲೋನು ಕೂಡ ಆಗುತ್ತೆ. Next sir?
Sir, Innova Crysta.
Okay, Innova Crysta ಮಾಡಲು?
2020 ಮಾಡಲು, ಸಿಂಗಲ್ ಓನರು, 2.4 Z ಮಾಡಲು, ಆಟೋಮೆಟಿಕ್ಕು.
Okay, automatic.
80,000 ಓಡಿದೆ, ಶೋರೂಮ್ ಮೇಂಟೆನೆನ್ಸ್ ಇದೆ. ಕಸ್ಟಮರ್ ವೆಹಿಕಲ್ ಇದು. park and Sale ತಂದ್ಬಿಟ್ಟಿದ್ದಾರೆ.
Customer vehicle. Okay, ನಿಮ್ಗೆ ಇದ್ರಲ್ಲಿ ಅಲಾಯ್ ವೀಲ್ಸ್ ಇರುತ್ತೆ, all four power window, power steering, AC system, steering mount control, air bag, ABS, ಮತ್ತು ನಿಮಗೆ ಟಚ್ ಸ್ಕ್ರೀನ್ ಸಿಸ್ಟಮ್ ಇರುತ್ತೆ. ಎಲ್ಲನೂ ಕೂಡ ಇರುವಂಥ ಗಾಡಿ. ಮೈಲೇಜ್ ಎಲ್ಲ ಒಂದು 13+ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನಾನು ನಿಮ್ಗೆ ಇಂಟೀರಿಯರ್,
ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, ಫ್ರೆಶ್ ಇನ್ಸೂರೆನ್ಸ್ ಕಟ್ಕೊಡ್ತಾರೆ.
ಓಕೆ, ಇಂಟೀರಿಯರ್ ಕೂಡ ನೀವು ನೋಡ್ತಾ ಇರ್ಬೋದು.
ವೆರಿ ವೆಲ್ ಮೇಂಟೆಡ್ ಇದೆ.
ಓಕೆ, ತುಂಬಾ ಕ್ಲಾಸ್ ಇಂಟೀರಿಯರ್ ಇರುವಂಥ ಇನೋವಾ ಕ್ರಿಸ್ಟಾ ಅಂತಲೇ ಹೇಳ್ಬೋದು. ಏನು ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದಕ್ಕೆ?
ಸರ್, 2020 ಮಾಡಲು.
ಹಾಂ, ಓಕೆ, ಓಡಿರೋದು?
ಇದು ಆಟೋಮೆಟಿಕ್ ಇದು. ಸರ್, 80,000 ಜೆನ್ಯೂನ್ ಶೋರೂಮ್ ಹಿಸ್ಟ್ರಿ ಇದೆ.
ಓನರ್ ಎಷ್ಟು ಇದು?
ಸಿಂಗಲ್ ಓನರ್ ಗಾಡಿ ಸರ್.
ಪ್ರೈಸ್?
ಸರ್, 24.5 ಲಕ್ಷ ಹೇಳ್ತಾರೆ, ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 20 lakh 24,50,000, 24,50,000. ಅದರಲ್ಲೂ ನೆಗೋಷಿಯಬಲ್ ಇರುತ್ತೆ. ಲೋನ್ ಇದಕ್ಕೆ?
ಸರ್, ಲೋನ್ ಈಗ 90% ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, 90%ರಷ್ಟು ನೀವು ಲೋನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸರ್, ಫಸ್ಟ್ ಒಳಗಡೆ ಮುಗಿಸ್ಬಿಡೋಣ, ಆಮೇಲೆ ಔಟ್ ಸೈಡ್ಗೆ ಹೋಗೋಣ.
ಖಂಡಿತ sir.
Swift sir.
Sir, 2010 ಮಾಡಲು, ಸಿಂಗಲ್ ಓನರು, ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸು.
Okay
86,000 showroom track ಇದೆ.
ಓಕೆ
3,65,000 ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 3,65,000.
ಡೀಸೆಲ್ ಗಾಡಿ.
ಅದರಲ್ಲೂ ಕೂಡ negotiable. VDI, all four power window, power steering, AC system ಜೊತೆ ಬರುತ್ತೆ. 20+ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ನೋಡಿ, ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು. So next sir, Nano.
Sir, Tata Nano Twist.
ಹಾಂ, Okay,
ಇದು automatic.
automatic XTA variant, K04, Bangalore state vehicle.
ಹೌದು ಸರ್.
ಓಡಿರೋದು?
ಸರ್, ಬರೀ 18,000 ಓಡಿದೆ ಸರ್.
ಓಕೆ, 20+ ಮೈಲೇಜ್ ಬರುವಂಥ ಗಾಡಿ. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಇದು ಬಂದು 250 ಹೇಳ್ತಾರೆ, 235 ಫೈನಲ್ ಮಾಡ್ಕೊಡ್ತೀನಿ ಸರ್.
235. ಲೋನ್ ಆಗುತ್ತಾ ಸರ್ ನ್ಯಾನೋಗೆ?
ಲೋನ್ ಆಗಲ್ಲ sir, full cash sir.
Full cash ಇದು.
ಹೌದು
ಓಕೆ ಸರ್, 235, 2,35,000. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಹ್ಯುಂಡೈ ಸ್ಯಾಂಟ್ರೋ ಜಿಂಗ್, ಅದರಲ್ಲೂ ಕೂಡ GLS variant, K03, Bangalore state vehicle ಇದು. ನಿಮ್ಗೆ ಇದರಲ್ಲಿ power steering, AC system, front two power window ಬರುತ್ತೆ. ಮೈಲೇಜ್ 16+ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
ಸರ್, 2008 ಮಾಡಲು, GLS, second owner, fresh FC, fresh insurance ಇದೆ.
ಓಕೆ.
77,000 ಶೋರೂಮ್ ಟ್ರ್ಯಾಕ್ ಇದೆ. ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಹಾಕ್ಸಿದ್ದಾರೆ.
ಹ್ಞೂ ಹ್ಞೂ
195 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 195, 1,95,000. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ನೆಕ್ಸ್ಟು ಬಡವರ ಬಂಧು ಮಾರುತಿ Suzuki Alto LXI variant, K51, ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ನಿಮಗೆ ಪವರ್ ಸ್ಟೇರಿಂಗು, AC system ಇಷ್ಟು ಕೂಡ ಈ ಗಾಡೀಲಿ ಬರುತ್ತೆ. ಜೊತೆಗೆ ನಿಮಗೆ ಫ್ರಂಟ್ ಟು ಪವರ್ ವಿಂಡೋ ಕೂಡ ಬರುತ್ತೆ. ಮೈಲೇಜ್ ಆಸ್ ಯೂಶುವಲ್ ನಿಮಗೆ ಗೊತ್ತು, ಆಲ್ಟೋ ಅಂದಮೇಲೆ 20+ ನೀವು ಮೈಲೇಜ್ ಕೂಡ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. Price sir?
Sir, 2009 ಮಾಡಲು, second owner, fresh FC, fresh insurance. 180 ಹೇಳ್ತಾರೆ, 165 ಫೈನಲ್ ಮಾಡ್ಕೊಡ್ತೀನಿ ಸರ್.
165, 1,65,000ಕ್ಕೆ ನಿಮಗೆ ಮಾರುತಿ ಸುಜುಕಿ ಆಲ್ಟೋ ಸಿಗುತ್ತೆ. ಡೀಟೇಲ್ ಅಲ್ಲಿ ಆಲ್ರೆಡಿ ತಿಳಿಸ್ಕೊಟ್ಟಿದ್ದಾರೆ. ಎಷ್ಟು ಓಡಿದೆ ಅಂದ್ರೆ ಇದು?
ಸರ್, 78,000 ಓಡಿದೆ.
ಓಕೆ, ಸರಿ ಸರ್. ಓಕೆ, ನೆಕ್ಸ್ಟು ನೀವು ನೋಡ್ತಾ ಇರ್ಬೋದು Hyundai i10, 1.2 engine ಜೊತೆ ಬರುವಂಥ sports variant, back wiper with defogger ಬರುತ್ತೆ, all four power window, power steering, AC system ಇಷ್ಟು ಕೂಡ ಇರುತ್ತೆ. ನಿಮಗೆ ಮೈಲೇಜ್ ಅಂತ ಎಕ್ಸ್ಪೆಕ್ಟ್ ಮಾಡೋದಾದ್ರೆ ನೀವು ಆರಾಮಾಗಿ 16+ ಮೈಲೇಜ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ಕೂಡ ಸ್ವಲ್ಪ ಲೋ ಮೇಂಟೆನೆನ್ಸ್ ಅಂತಲೇ ಹೇಳ್ಬೋದು. ಮಾಡಲು ಸರ್ ಇದು?
ಸರ್, 2011 ಮಾಡಲು, ಸಿಂಗಲ್ ಓನರ್ ಗಾಡಿ, ಶೋರೂಮ್ ಹಿಸ್ಟ್ರಿ ಇದೆ, 78,000 ಓಡಿದೆ.
ಓಕೆ,
ಸ್ಪೋರ್ಟ್ಸ್ ಮಾಡಲು, AC, power steering, back wiper ಎಲ್ಲ ಇದೆ. ವೆರಿ ವೆರಿ ವೆಲ್ ಮೇಂಟೈನ್ ಇದೆ. 295 ಹೇಳ್ತಾರೆ, ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
295, 2,95,000.
ಹೌದು, ನೆಗೋಸಿಯಬಲ್.
ನಿಮ್ಗೆ ಅದರಲ್ಲೂ ಕೂಡ ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ. ಮತ್ತೊಂದು ನ್ಯಾನೋ. ಸೊ ನೀವು ನೋಡ್ತಾ ಇರ್ಬೋದು, K51, Bangalore state vehicle ಇದು. ಟೈರ್ ಕಂಡೀಷನ್ ಕೂಡ ಚೆನ್ನಾಗೇ ಇರುತ್ತೆ. ನ್ಯಾನೋದಲ್ಲಿ ಇದು ಬಂದು ನಿಮಗೆ ಯಾವ ಯಾವ ರೇಟ್ ಸರ್ ಇದು?
LX sir ಇದು.
LX ಮಾಡಲು?
ಸರ್, 2014 ಮಾಡಲು, LX, second owner.
Okay,
AC, power window ಬರುತ್ತೆ ಇದು.
ಹಾಂ,
1,30,000 ಹೇಳ್ತಾರೆ, 1.15 ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 1,65 15,000ಕ್ಕೆ. ಸೊ ದಯವಿಟ್ಟು ಕ್ಷಮಿಸಿ, 1,15,000ಕ್ಕೆ ನಿಮಗೆ ನ್ಯಾನೋ ಕೂಡ ಸಿಗುತ್ತೆ. ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಓಮಿನಿ ಈಕೋಗಳು ಕೂಡ ಇಲ್ಲಿ ಸ್ಟಾಕ್ಸ್ ಅಲ್ಲಿ ಇರುತ್ತೆ. ಇದನ್ನ ನಾವು ಇನ್ನೊಂದು ಪಾರ್ಟಲ್ಲಿ ನಾವು ಅಪ್ಲೋಡ್ ಮಾಡ್ತೀವಿ. ಯಾಕಂದ್ರೆ ಓಮಿನಿ ಈಕೋಗೆ ತುಂಬಾ ಬೇಡಿಕೆ ಇರೋದ್ರಿಂದ ಅದು ಸಪ್ರೇಟ್ ಒಂದು ಪಾರ್ಟಲ್ಲಿ ಅಪ್ಲೋಡ್ ಮಾಡ್ಕೊಡ್ತೀವಿ. ಮತ್ತೊಂದು ನೀವು ನೋಡ್ತಾ ಹೋದ್ರೆ ನಮ್ಮ ಮೈಸೂರು K09 registered vehicle, Maruti Suzuki Ertiga new shape ಅಂತಾನೆ ಹೇಳ್ಬೋದು.
ಹೌದು sir, ಹೌದು sir.
ನಿಮಗೆ ಈ ಗಾಡಿ ಕೂಡ ತುಂಬಾನೇ ವೆಲ್ ಮೇಂಟೈನ್ ಮಾಡಿದ್ದಾರೆ. ನಿಮ್ಗೆ ಇದರಲ್ಲಿ all four power window, power steering, AC system, steering ಅಲ್ಲಿ mount control, mirror adjustment ಎಲ್ಲಾನು ಕೂಡ ಇರುತ್ತೆ.
ವಿತ್ CNG ಇದೆ sir.
With CNG, petrol plus CNG. Petrol ಅಲ್ಲಿ ನೀವು ಆರಾಮಾಗಿ 15+, 16+ ಎಕ್ಸ್ಪೆಕ್ಟ್ ಮಾಡ್ಬೋದು. CNG ಒಂದು 20+ ಬರುತ್ತೆ ಅಲ್ಲ ಸರ್ ಆರಾಮಾಗಿ?
ಹೌದು, 20-25 ಬರುತ್ತೆ ಸರ್.
ಓಕೆ, 20-25 ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲ್ಲ ಸರ್ ಇದು?
ಸರ್, 2021 ಮಾಡಲು, ಸಿಂಗಲ್ ಓನರು, ಇನ್ಸೂರೆನ್ಸ್ 2021 ನವೆಂಬರ್ ಗಾಡಿ.
ಓಕೆ.
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಕಟ್ಕೊಡ್ತಾರೆ. ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸ್ ಕಟ್ಕೊಡ್ತಾರೆ. 68,000 ಜಿನ್ನಿಯನ್ ನೋಡಿದೆ ಸರ್.
ಓಕೆ,
ಇದು ಬಂದು 10.5 ಲಕ್ಷ ಹೇಳ್ತಾರೆ, ಹೆಚ್ಚು ಕಮ್ಮಿ ಕೊಡ್ತಾರೆ ಸರ್.
10,50,000ಕ್ಕೆ ನಿಮಗೆ Maruti Suzuki Ertiga petrol plus CNG ಸಿಗುತ್ತೆ. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನು ಸರ್ ಇದಕ್ಕೆ?
ಸರ್, 90% ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, 90%ರಷ್ಟು, ಅಂದರೆ 1 ಲಕ್ಷಕ್ಕೆ ನೀವು 10,000 ಡೌನ್ ಪೇಮೆಂಟ್ ಅಂತ ಅನ್ಕೊಳ್ಳಿ. ಅಲ್ಲಿಗೆ 1 ಲಕ್ಷ ನೀವು ಡೌನ್ ಪೇಮೆಂಟ್ ಹತ್ರದಲ್ಲಿ ನೀವು ಈ ಎರ್ಟಿಗಾ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಈ ಸ್ವಿಫ್ಟ್ ಬಗ್ಗೆ ಆಲ್ರೆಡಿ ನಾವು ಡೀಟೇಲ್ ಕೊಟ್ಟಿದ್ದೀವಿ. ಈಗ ಮಾರುತಿ ಸುಜುಕಿ brezza, ಅದು ಕೂಡ K04, ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್, ZDI diesel ನಿಮಗೆ ಟಾಪ್ ಎಂಡ್ ಬರುತ್ತೆ. ಅಲಾಯ್ ವೀಲ್ಸ್ ಇರುತ್ತೆ, ಟೈರ್ ಕಂಡೀಷನ್ ಚೆನ್ನಾಗಿರುತ್ತೆ, ಬ್ಯಾಕ್ ವೈಪರ್, ಡಿಫಾಗರ್ ಎಲ್ಲಾನು ಕೂಡ ಇರುತ್ತೆ. KA 04 registered vehicle, all four power window, power steering, AC system ಜೊತೆ ಬರುವಂಥದ್ದು. ಮಿರರ್ ಅಡ್ಜಸ್ಟ್ಮೆಂಟ್, ಸ್ಟೇರಿಂಗ್ ಅಲ್ಲಿ ಮೌಂಟ್ ಕಂಟ್ರೋಲ್ ಎಲ್ಲಾನು ಕೂಡ ಇರುತ್ತೆ. ಇಂಟೀರಿಯರ್ ಕೂಡ ತುಂಬಾನೇ ನೀಟ್ಲಿನೇ ಮೇಂಟೈನ್ ಮಾಡಿದ್ದಾರೆ. ನಾವು ಪ್ರತಿ ಗಾಡಿಗೆ ಇಂಟೀರಿಯರ್ ತೋರಿಸ್ಕೊಂಡು ಹೋದ್ರೆ ವಿಡಿಯೋ ತುಂಬಾ ಲೆಂತ್ ಆಗುತ್ತೆ. ಅದಕ್ಕೆ ಕೆಲವೊಂದು ಗಾಡಿಗೆ ಮಾತ್ರ ನಾವು ತೋರಿಸ್ಕೊಡ್ತೀವಿ. ಸೊ ನೀವು ನೋಡ್ತಾ ಹೋಗ್ಬೋದು, ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿರುವಂಥ ಗಾಡಿ. ಇದು ಕೂಡ ಅಷ್ಟೇ, ನಿಮಗೆ ಮೈಲೇಜ್ 18-20+, ಅಂದ್ರೆ 18-20 ಈ ಥರ ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
ಸರ್, 2016 ಮಾಡಲು, ZDI single comprehensive. ಇದು ಬಂದು 7,50,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
7,50,000. ಓಡಿರೋದು?
ಸರ್, 1 ಲಕ್ಷ ಜಿನಿಯನ್ ಶೋರೂಮ್ ಮೇಂಟೆನೆನ್ಸ್ ಇದೆ ಸರ್.
ಓಕೆ, ಲೋನು ಸರ್ ಇದಕ್ಕೆ?
ಲೋನ್ ನಿಮಗೆ 80% ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, 80%ರಷ್ಟು ನೀವು ಲೋನು ಕೂಡ ನೀವು ಈ ಗಾಡಿಯಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೊಂದು ನೀವು ನೋಡ್ತಾ ಹೋಗ್ಬೋದು, Maruti Suzuki Swift Dzire, tyre condition ಕೂಡ ಚೆನ್ನಾಗೇ ಇರುತ್ತೆ. VDI diesel mid variant, all four power window, power steering, AC system ಜೊತೆ ಬರುವಂಥ ಗಾಡಿ. KA 02 Bangalore state vehicle ಇದಾಗಿರುತ್ತೆ. ಮೈಲೇಜ್ ನೀವು 18-20+ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
ಸರ್, 2012 ಮಾಡಲು, ZDI second owner comprehensive, 86,000 ಓಡಿದೆ.
VDI ಇದು.
VDI sir, ಇದು VDI.
ಹಾಂ, ಓಕೆ, ಹಾಂ ಹಾಂ
ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಹಾಕ್ಸಿದ್ದಾರೆ. ಡೀಸೆಲ್ ವರ್ಸನ್. 4,60,000 ಹೇಳ್ತಾರೆ, ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 4,60,000, 4,60,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನ್ 80 to 90% ಆರಾಮಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. Next so Hyundai i20. So ನೀವು ನೋಡ್ತಾ ಇರ್ಬೋದು, ಇದು ಬಂದು ನಿಮಗೆ ವಿತ್ ಅಲಾಯ್ ವೀಲ್ಸ್ ಜೊತೆ ಬರುತ್ತೆ. ಯಾಕಪ್ಪ ಅಂದ್ರೆ ಇದು ಬಂದು ನಿಮಗೆ ಆಸ್ಟಾ i20ಲಿ ನಿಮಗೆ ಟಾಪ್ ಎಂಡ್ ವಿತ್ ನಿಮಗೆ back wiper, defogger, all four power window, power steering, AC system ಪ್ರತಿಯೊಂದು ಕೂಡ ಇರುತ್ತೆ.
ಆಸ್ತಾ.
ಇದು ಪೆಟ್ರೋಲ್ ಡೀಸೆಲ್ ಸರ್ ಇದು?
ಸರ್, ಡೀಸೆಲ್, 2010 ಮಾಡಲು, ಸೆಕೆಂಡ್ ಓನರ್, ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸ್ ಇದೆ.
ಓಕೆ.
ಆಸ್ತಾ ಟಾಪ್ ಎಂಡ್ ಮಾಡಲು.
ಓಕೆ, ಆಸ್ಟಾ ನೀವು ಕಂಪ್ಲೀಟ್ಲಿ ಟಾಪ್ ಎಂಡ್.
Dual air bag, ABS ಪ್ರತಿಯೊಂದು ಕೂಡ ಇರುವಂಥ ಗಾಡಿ. ಮೈಲೇಜ್ ಎಲ್ಲ ನೀವು 20+ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಎಷ್ಟು ಓಡಿದೆ ಅಂದ್ರೆ ಇದು?
ಸರ್, 96,000 ಓಡಿದೆ sir.
Okay, 96,000 kilometre driven. Price?
Sir, 3,25,000 negotiable ಮಾಡ್ಕೊಡ್ತೀನಿ ಸರ್.
ಓಕೆ, 3,25,000, 3,25,000 ನಿಮಗೆ ನೆಗೋಷಿಯಬಲ್ ಇರುತ್ತೆ. ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು. ಮಾರುತಿ Suzuki WagonR next vehicle. ನೀವೇನು ನೋಡ್ತಾ ಇದ್ರೆ ಇದು ಮಾರುತಿ ಸುಜುಕಿ ವ್ಯಾಗನರ್. ವ್ಯಾಗನರ್ ಅಲ್ಲಿ ಯಾವ್ದಪ್ಪ ಇದಂದ್ರೆ LXI, front two power window, power steering, AC system ಜೊತೆ ಬರುತ್ತೆ. 16+ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
ಸರ್, 2013 ಮಾಡಲು, ಸಿಂಗಲ್ ಓನರ್, 78,000 ಜೆನ್ಯೂನ್ ಓಡಿದೆ. ಇದು ಬಂದು 3,25,000 ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, 3,25,000, 3,25,000 ನಿಮಗೆ ನೆಗೋಷಿಯಬಲ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಮತ್ತೊಂದು ಮಾರುತಿ ಸುಜುಕಿ ವಿಟಾರಾ brezza ಇರುತ್ತೆ. K 05 Bangalore state vehicle ಇದು. ಇದರಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ವಿತ್ ಅಲಾಯ್ ವೀಲ್ಸ್ ಇರುತ್ತೆ. ಡೀಸೆಲ್ ವೇರಿಯಂಟ್, ZDI ಇದು?
ಹೌದು, ZDI plus sir ಇದು.
ಓಕೆ, ZDI plus ನಿಮಗೆ ಡ್ಯೂಯಲ್ ಟೋನ್ ಬರುತ್ತೆ ಇದು. ನಿಮಗೆ ಇದರಲ್ಲಿ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ. All four power window, power steering, AC system, steering ಅಲ್ಲಿ ಮೌಂಟ್ ಕಂಟ್ರೋಲ್ ವಿತ್ ನಿಮಗೆ ಟಚ್ ಸ್ಕ್ರೀನ್ ಸಿಸ್ಟಮ್ ಇರುತ್ತೆ. ಡ್ಯೂಯಲ್ ಏರ್ ಬ್ಯಾಗ್ ಅಂದ್ರೆ ಎರಡು ಗಾಳಿ ಚೀಲ ಜೊತೆಗೆ ABS ಕೂಡ ಇರುತ್ತೆ. ಮೈಲೇಜ್ ನಿಮಗೆ ಗೊತ್ತು, ಆರಾಮಾಗಿ ನೀವು 18-20+ ನೀವು ಆರಾಮಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಒಳ್ಳೆ ಮೈಲೇಜ್ ಕೊಡುವಂತ ಮತ್ತೆ ಲೋ ಮೇಂಟೆನೆನ್ಸ್ ಇರುವಂತ ಮಾರುತಿ ಸುಜುಕಿ ಹೈ ಡಿಮ್ಯಾಂಡ್ ಇರುವಂತ ಕಾರ್ಗಳಲ್ಲಿ ಇದು ಕೂಡ ಒಂದಾಗಿರುತ್ತೆ. ಮಾಡಲ್ ಎಷ್ಟಂದ್ರೆ ಇದು?
ಸರ್, 2018 ಮಾಡಲು, ಸಿಂಗಲ್ ಓನರ್, ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸ್ ಇದೆ. ZDI plus, ನಾಲ್ಕು ಬ್ರಾಂಡ್ ನ್ಯೂ ಟೈರ್ಸ್ ಇದೆ.
ಪುಷ್ ಸ್ಟಾರ್ಟ್ ಬಟನ್ ಇದೆ.
ಹೌದು ಸರ್, ಟಾಪ್ ಮಾಡಲು ಸರ್, ಎರಡು ಕೀ, ಮ್ಯಾನ್ಯಲ್ ಬುಕ್ ಎಲ್ಲ ಇದೆ.
ಓಡಿರೋ ಸರ್ ಇದು?
98,000 ಓಡಿದೆ, ಜೆನ್ಯೂನ್ ಇದೆ. 8,75,000 ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 8,75,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಇಂಟ್ರೆಸ್ಟ್ ಕರೆ ಮಾಡ್ಬೋದು. ನೆಕ್ಸ್ಟ್ ಮತ್ತೊಂದು ಮಾರುತಿ ಸುಜುಕಿ ವ್ಯಾಗನರ್ K 01 ಅಂದ್ರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್. ಇದು ಬಂದು ನಿಮಗೆ VXI ಅಂದ್ರೆ ನಿಮಗೆ ಟಾಪ್ ಎಂಡ್ ಅಂತ ಹೇಳ್ಬೋದು. Back wiper with defogger, all four power window, power steering, AC system ಜೊತೆ ಬರುವಂಥದ್ದು. ಮೈಲೇಜ್ 16+ ನೀವು ಆರಾಮಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
ಸರ್, 2013 ಮಾಡಲು, ಸೆಕೆಂಡು ಕಾಂಪ್ರಹೆನ್ಸಿವ್, 78,000 ಜೆನ್ಯೂನ್ ಓಡಿದೆ. 340 ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 3,50,000, 40,000.
ಹೌದು ಸರ್.
340, 3,40,000, ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ನೈಟ್ ಶಿಫ್ಟ್ ಮುಗಿಸಿ ಬಂದು ವಿಡಿಯೋ ಮಾಡ್ತಿರೋದ್ರಿಂದ ಸ್ವಲ್ಪ ತೊದಲಿಸ್ತಾ ಇದೆ, ಸೊ ದಯವಿಟ್ಟು ಕ್ಷಮೆ ಇರಲಿ. ನೆಕ್ಸ್ಟ್ ಮತ್ತೊಂದು ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರ್ ZXI ಅಂದ್ರೆ ಪೆಟ್ರೋಲ್ ನಿಮಗೆ ಟಾಪ್ ಎಂಡ್, ಅಲಾಯ್ ವೀಲ್ಸ್ ಬರುತ್ತೆ. All four power window, power steering, AC system ಜೊತೆ ಬರುವಂತ ಗಾಡಿ. ಡ್ಯೂಯಲ್ ಏರ್ ಬ್ಯಾಗ್, ABS ಕೂಡ ಇರುತ್ತೆ. ಸ್ಟೇರಿಂಗ್ ಅಲ್ಲಿ ಮೌಂಟ್ ಕಂಟ್ರೋಲ್ ಇರುತ್ತೆ, ಮಿರರ್ ಅಡ್ಜಸ್ಟ್ಮೆಂಟ್ ಇರುತ್ತೆ. K 03 Bangalore state vehicle ಇದು. ಮಾಡಲು?
ಸರ್, 2011 ಮಾಡಲು, ಬರೀ 46,000 ಓಡಿದೆ, ಜೆನ್ಯೂನ್ ಇದೆ. ZXI ಮಾಡಲು, ಎರಡು ಏರ್ ಬ್ಯಾಗ್ ಎಲ್ಲ ಹೇಳಿದಿರಲ್ಲ. ಇದು ಬಂದು 3,20,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 3,20,000, 3,20,000ಕ್ಕೆ ನಿಮಗೆ ಡಿಸೈರ್ ಸಿಗುತ್ತೆ. ಅದು ಕೂಡ ತುಂಬಾನೇ ನೀಟ್ಲಿ ಮೇಂಟೈನ್ ಮಾಡಿರುವಂಥ ಗಾಡಿ. ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ಎಷ್ಟು ಓಡಿದೆ ಸರ್ ಇದು?
46,000 ಓಡಿದೆ sir.
Okay, 46,000 kilometre driven ಇರುತ್ತೆ. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಮತ್ತೊಂದು ಬಡವರ ಬಂಧು TRINITY CARS ಅಲ್ಲಿ ಯಾವಾಗಲೂ ಕೂಡ ಮಾರುತಿ ಸುಜುಕಿ ಕಾರ್ಗಳ ಹೈಯೆಸ್ಟ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಮಾರುತಿ Suzuki Alto K10 variant, VXI petrol mid variant, all four power window, power steering, AC system ಜೊತೆ ಬರುವಂತ ಗಾಡಿ. 20+ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು. ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ನೀವು ಗಾಡಿ ಕೂಡ ನೋಡ್ತಾ ಇರ್ಬೋದು, ಬಾಡಿ ಗೀಡಿ ಲೈನ್ ಎಲ್ಲಾನು ಕೂಡ ತುಂಬಾನೇ ನೀಟ್ಲಿ ಮೇಂಟೈನ್ ವೆಹಿಕಲ್ ಅಂತ ಹೇಳ್ಬೋದು. ಮಾಡಲು ಸರ್ ಇದು?
ಸರ್, 2012 ಮಾಡಲು, ಸೆಕೆಂಡ್ ಓನರ್, ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸ್ ಇದೆ. ಬರೀ 42,000 ಶೋರೂಮ್ ಟ್ರ್ಯಾಕ್ ಇದೆ.
ಓಕೆ.
ಇದು ಬಂದು 2,45,000 ನೆಗೋಸಿಯಬಲ್ ಆಗುತ್ತೆ ಸರ್.
245.
ಹೌದು ಸರ್.
ಮಾಡಲ್ ಯಾವ್ದಂದ್ರೆ?
212 ಮಾಡಲ್.
ಲೋನ್ ಎಷ್ಟವರೆಗೂ ಆಗುತ್ತೆ?
ಲೋನ್ ನಿಮಗೆ 30,000 ಕೊಟ್ಟರೆ ಗಾಡಿ ಕೊಡ್ತೀನಿ ಸರ್.
ಓಕೆ, 30,000ಕ್ಕೆ ನಿಮಗೆ ಮಾರುತಿ ಸುಜುಕಿ ಆಲ್ಟೋ, 30,000 ಡೌನ್ ಪೇಮೆಂಟ್ ಆಗಿರುತ್ತೆ ರೀ. ಆಮೇಲೆ 30,000 ತಗೊಂಬಂದ್ಬಿಟ್ಟು ಆಲ್ಟೋ ಕೊಡಿ ಅಂತ ಹೇಳ್ಬೇಡಿ. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಡಿಪೆಂಡ್ ಆಗುವಂಥದ್ದು.
ಹೌದು.
ಮತ್ತೊಂದು ಮಾರುತಿ ಸುಜುಕಿ ಆಲ್ಟೋ K40, Alto 800 ಅಲ್ಲ ಇದು?
ಸರ್, ಆಲ್ಟೋ 800 LXI, 2013 ಮಾಡಲು, ಸಿಂಗಲ್ ಓನರ್, ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸ್ ಇದೆ.
ಓಕೆ.
70,000 ಓಡಿದೆ, ಶೋರೂಮ್ ಟ್ರ್ಯಾಕ್ ಇದೆ.
2,60,000 ಹೇಳ್ತಾರೆ, ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, 2,60,000ಗೆ ನಿಮಗೆ ಮಾರುತಿ ಸುಜುಕಿ 800 ಸಿಗುತ್ತೆ. ಇದು ಕೂಡ 20+ ಮೈಲೇಜ್. ಆಲ್ಟೋ ಆದ್ಮೇಲೆ 20+ ಮೈಲೇಜ್ ರೀ, ಅದ್ರಲ್ಲಿ ಯಾವುದು ಮುಲಾಜೆ ಇಲ್ಲ. ಲೋನ್ ಎಷ್ಟವರೆಗೂ ಆಗ್ಬೋದು ಸರ್?
ಸರ್, ಬರೀ 30,000 ಕೊಡಿ ಸರ್. ಸಿಬಿಲ್ ಮೇಲೆ ಡಿಪೆಂಡ್. 30,000 ಕೊಟ್ಟರೆ ಗಾಡಿ ಕೊಡ್ತೀನಿ ಸರ್ ಲೋನ್.
ಓಕೆ, 30,000 ಡೌನ್ ಪೇಮೆಂಟ್ ಅಲ್ಲಿ ನೀವು ಈ ಆಲ್ಟೋ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಆಲ್ಟೋ ಅಡ್ಡ ಅಂತಾನೆ ಹೇಳ್ಬೋದು TRINITY CARS ಅಲ್ಲಿ.
ಖಂಡಿತ ಸರ್.
ಎಸ್ಪೆಷಲಿ ಮಾರುತಿ ಸುಜುಕಿ ಜಾಸ್ತಿ ಇರುತ್ತೆ, ಆಲ್ಟೋ ಕೂಡ ಒಂದು ರೇಂಜ್ಗೆ ಇರುತ್ತೆ ಇವ್ರ ಹತ್ರ. ಸೊ ಮತ್ತೊಂದು ಮಾರುತಿ Suzuki Alto K03 Bangalore state vehicle ಇದು. ಮಾಡಲು?
ಸರ್, 2012 ಮಾಡಲು, ಸಿಂಗಲ್ ಓನರ್, 46,000 ಓಡಿದೆ. ಇದು 245 ನೆಗೋಸಿಯಬಲ್ ಆಗುತ್ತೆ ಸರ್.
245, 2,45,000 ನಿಮಗೆ ನೆಗೋಷಿಯಬಲ್. ಲೋನು ಸರ್ ಇದಕ್ಕೆ?
ಸರ್, 30,000 ಕೊಟ್ರೆ ಸರ್. ಆಲ್ಟೋಗೆಲ್ಲ 30ರಿಂದ 50,000 ತಂದ್ಕೊಡಿ ಸರ್, ಲೋನ್ ಮಾಡ್ಕೊಡ್ತೀನಿ.
ಓಕೆ, 30ರಿಂದ 50,000 ಆಲ್ಟೋ ಸಿಕ್ಬಿಡುತ್ತೆ.
ಡೌನ್ ಪೇಮೆಂಟ್ ಕೊಡಿ ಸರ್ ಅಷ್ಟೇ.
ಓಕೆ, ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಡಿಪೆಂಡ್ ಆಗಿರುತ್ತೆ.
ಖಂಡಿತ ಹೌದು ಸರ್.
ಓಕೆ, ಹ್ಯುಂಡೈ ಹೌದು ಸರ್.
ಮೇಲೆ ಡಿಪೆಂಡ್ ಆಗುತ್ತೆ.
Hyundai i10 IRDA 2 engine ಜೊತೆ ಬರುವಂಥದ್ದು. K04 Bangalore state vehicle ಇದು. ಮ್ಯಾಗ್ನಾನ ಇದು?
ಸರ್, ಇದು ಎರಾ ಸರ್ ಇದು.
ಓಕೆ, ನಿಮಗೆ ಪವರ್ ಸ್ಟೇರಿಂಗು, AC system ಬರುತ್ತೆ, ಫ್ರಂಟ್ ಟು ಪವರ್ ವಿಂಡೋ ಬರುತ್ತೆ. 16+ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಪೆಟ್ರೋಲ್ ಗಾಡಿ ಇದು. ತುಂಬ ಜನ ಕೇಳ್ತಾ ಇರ್ತಾರೆ, ಸರ್ ಪೆಟ್ರೋಲ್ ಡೀಸೆಲ್ ಅಂತ ತಿಳಿಸ್ಕೊಡಿ ಅಂತ. ನಾವು ಯಾವ್ದು ಪೆಟ್ರೋಲ್ ಇರುತ್ತೆ ಅದನ್ನ ತಿಳಿಸೋದಿಲ್ಲ, ಯಾಕಂದ್ರೆ ಇವೆಲ್ಲನೂ ಕೂಡ ಕಾಮನ್, ಇದೆಲ್ಲ ಅಂತೂ ಗೊತ್ತಿರುವಂಥದ್ದು. ಯಾಕಂದ್ರೆ ಇವೆಲ್ಲನೂ ಕೂಡ ನಿಮಗೆ ಡೀಸೆಲ್ ಅಲ್ಲಿ ಬರೋದಿಲ್ಲ, ಸೊ ಪೆಟ್ರೋಲಲ್ಲೇ ಇರುತ್ತೆ. ಮಾಡಲು ಸರ್ ಇದು?
ಸರ್, 2011 ಮಾಡಲು, ಸೆಕೆಂಡ್ ಓನರ್, 50,000 ಓಡಿದೆ. 245 ನೆಗೋಸಿಯಬಲ್ ಮಾಡ್ಕೊಡ್ತೀನಿ.
245, 2,45,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಮೈಲೇಜ್ ಈ ಹಿಂದೆ ನಾವು ತಿಳಿಸ್ಕೊಟ್ಟಿದ್ದೀವಿ. ಮತ್ತೊಂದು ಮಾರುತಿ Suzuki Alto K05 Bangalore state vehicle ಇದು. 20+ ಮೈಲೇಜ್ ಬರುವಂಥ ಗಾಡಿ ಇದು. ಮಾಡಲು?
ಸರ್, 2013 ಮಾಡಲು, ಸೆಕೆಂಡ್ ಓನರ್, 44,000 ಶೋರೂಮ್ ಟ್ರ್ಯಾಕ್ ಇದೆ. ಇದು ಸ್ಟ್ಯಾಂಡರ್ಡ್, AC, power steering ಏನು ಬರಲ್ಲ. 1.95 95 ಹೇಳ್ತಾರೆ, 1,80,000 ಫೈನಲ್ ಮಾಡ್ಕೊಡ್ತೀನಿ ಸರ್.
1,80,000ಕ್ಕೆ. ಮಾಡಲು?
ಸರ್, 2013 ಮಾಡಲು.
ಓಕೆ, 2013ನೇ ಮಾಡಲು ಆಲ್ಟೋ 1,80,000ಕ್ಕೆ ಸಿಗುತ್ತೆ. ಲೋನು ಸರ್ ಇದಕ್ಕೆ?
ಸರ್, 30,000 ಕೊಡಿ ಸರ್, ಡೌನ್ ಪೇಮೆಂಟ್ ಮಾಡಿ ಸರ್, ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, 30,000 ಡೌನ್ ಪೇಮೆಂಟ್ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸೊ ಮಾರುತಿ ಸುಜುಕಿ Zen Estilo K51 registered vehicle, power steering, AC system ಎಲ್ಲಾನು ಕೂಡ ಇರುತ್ತೆ. ಮಾಡಲು ಸರ್ ಇದು?
ಸರ್, 2007 ಮಾಡಲು, ಸೆಕೆಂಡ್ ಓನರ್, FC insurance running ಇದೆ. 1.5 ನೆಗೋಸಿಯಬಲ್ ಆಗುತ್ತೆ ಸರ್ ಇದು.
ಓಕೆ, 1,50,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್. ಅಂದ್ರೆ 1.5 ಲಕ್ಷಕ್ಕೆ ಯಾರಾದರೂ ಜೆನ್ ಎಸ್ಟಿಲೋ ಸ್ವಲ್ಪ ಕಂಫರ್ಟ್ ಇರುವಂಥ ಗಾಡಿ ನೋಡ್ತಾ ಇದ್ರೆ ಖಂಡಿತ ವಿಸಿಟ್ ಮಾಡ್ಬೋದು. ಮೈಲೇಜ್ ಎಲ್ಲ 16+ ಆಸ್ ಯೂಶುವಲ್ ಎಕ್ಸ್ಪೆಕ್ಟ್ ಮಾಡ್ಬೋದು. Next Ford Figo K51 Bangalore state vehicle ಇದು. ಮಾಡಲು ಸರ್ ಇದು?
ಸರ್, 2010 ಮಾಡಲು, ಸಿಂಗಲ್ ಓನರ್ ಗಾಡಿ.
Single owner.
Diesel, AC, power steering ಬರುತ್ತೆ.
ಹ್ಮ್ ಹ್ಮ್
2,35,000 negotiable ಮಾಡ್ಕೊಡ್ತೀನಿ ಸರ್.
ಓಕೆ, 235, 2,35,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಡೀಸೆಲ್ ವೇರಿಯಂಟ್ ಆದ್ರಿಂದ ನೀವು 20+ ಮೈಲೇಜ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಮತ್ತೊಂದು ಮಾರ್ಕೆಟಲ್ಲಿ ಹೈ ಡಿಮ್ಯಾಂಡ್ ಇರುವಂಥ ಡಿಸೈರ್ VXA, ಅಂದರೆ petrol mid variant, all four power window, power steering, AC system ಎಲ್ಲಾನು ಕೂಡ ಇರುತ್ತೆ. ಮೈಲೇಜ್ ಅಂತ ಹೇಳಿದ್ರೆ ನೀವು ಆರಾಮಾಗಿ 15, 16+ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ತುಂಬಾನೇ ಲೋ ಮೇಂಟೆನೆನ್ಸ್ ಬರುವಂಥ ಗಾಡಿ ಅಂತಲೇ ಹೇಳ್ಬೋದು. ಮಾಡಲು ಸರ್ ಇದು?
ಸರ್, 2009 ಮಾಡಲು, VXI, second owner ಆಗಿದೆ.
ಎಷ್ಟು ಓಡಿದೆ ಸರ್?
ಸರ್, 89,000 ಓಡಿದೆ. ಫ್ರೆಶ್ FC, fresh insurance ಇದೆ. ಇದು ಬಂದು ನಿಮಗೆ 290 ನೆಗೋಸಿಯಬಲ್ ಆಗುತ್ತೆ ಸರ್.
290, ಓಕೆ, 2,90,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಅಂದರೆ ಕಡಿಮೆ ಬಜೆಟಲ್ಲಿ ಆದರೂ ಸ್ವಿಫ್ಟ್ ಡಿಸೈರ್ ನೋಡ್ತಾ ಇದ್ರೆ, ಒಳ್ಳೆ ಕಂಡೀಷನ್ ಇರಬೇಕು ಅನ್ನೋರು ಖಂಡಿತವಾಗಿ ವಿಸಿಟ್ ಮಾಡ್ಬೋದು. ನಿಮ್ಮ ಒಂದು ಯಾರು ಮೆಕ್ಯಾನಿಕ್ ಯಾರಾದರೂ ಇದ್ರೆ ಕರ್ಕೊಂಬಂದು ಖುದ್ದಾಗಿ ಚೆಕ್ ಮಾಡಿಸಿ, ಒಂದು ಟೆಸ್ಟ್ ನೋಡಿ, ನಿಮಗೆ ಇಂಟ್ರೆಸ್ಟ್ ಇದ್ರೆ ಖಂಡಿತವಾಗಿ ಮುಂದುವರಿಬೋದು.
ಹೌದು ಸರ್.
ಓಕೆ, ಮತ್ತೊಂದು ಮಾರುತಿ ಸುಜುಕಿ ವ್ಯಾಗನರ್ K 01, ಅಂದರೆ ಲೋಕಲ್ ಬೆಂಗಳೂರು ರಿಜಿಸ್ಟರ್ಡ್ ವೆಹಿಕಲ್. ನಿಮಗೆ all four power window, power steering, AC system ಜೊತೆ ಬರುತ್ತೆ. ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ಮೈಲೇಜ್ ಎಲ್ಲ ನೀವು ಆರಾಮಾಗಿ 16+ ಅಂದರೆ 16ಕ್ಕಿಂತ ಹೆಚ್ಚಿನ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಳ್ಳೆ ಡ್ರೈವರ್ ಕಂಫರ್ಟ್ ಗಾಡಿಗಳಲ್ಲಿ ಇದು ಕೂಡ ಒಂದಂತಾನೆ ಹೇಳ್ಬೋದು. ಯಾಕಂದ್ರೆ ಸ್ವಲ್ಪ ಹೈಟ್ ಇರೋದ್ರಿಂದ ಉದ್ದಕ್ಕಿರೋರು ಕೂಡ ಇದನ್ನ ಆರಾಮಾಗಿ ಡ್ರೈವ್ ಮಾಡ್ಬೋದು. ಮಾಡಲು ಸರ್ ಇದು?
ಸರ್, 2007 ಮಾಡಲು. AC power steering ಇಲ್ಲದೆ ಆ್ಯಂಪ್ ಇದೆ, ಸಬ್ ಇದೆ, ಸೆಂಟ್ರಲ್ ಲಾಕು, ರಿವರ್ಸ್ ಕ್ಯಾಮ್ರಾ ಎಲ್ಲ ಇದೆ. ತುಂಬಾ ಚೆನ್ನಾಗಿದೆ ಗಾಡಿ ಬಂದು. ಇದು ಬಂದು 170 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 1,70,000ಕ್ಕೆ 2008 ಮಾಡಲ್ ವ್ಯಾಗನರ್, 7 ಮಾಡಲ್ ವ್ಯಾಗನರ್ ಸಿಗುತ್ತೆ.
7 ಮಾಡಲು ಸರ್. ಹೌದು.
ಓನರ್ ಸರ್ ಇದು?
ಇದು ಥರ್ಡ್ ಓನರ್ ಆಗಿದೆ ಸರ್.
ಓಡಿರೋದು?
ಸರ್, 86,000 ಓಡಿದೆ.
ಓಕೆ, 86,000 ಕಿಲೋಮೀಟರ್ ಡ್ರಿವನ್ ಇರುತ್ತೆ. ಸೊ ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಮತ್ತೊಂದು ಮಾರುತಿ ಸುಜುಕಿ ವ್ಯಾಗನರ್, ಆಲ್ರೆಡಿ ಒಬ್ರು ಕಸ್ಟಮರ್ ನೋಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾನು ಡೀಟೇಲ್ ತಿಳಿಸ್ಕೊಡ್ತೀವಿ. ಇದು ಬಂದು ನಿಮಗೆ VXA, ಅಂದ್ರೆ ನಿಮಗೆ ವ್ಯಾಗನರಲ್ಲೇ ಟಾಪ್ ಎಂಡ್ ಅಂತ ಹೇಳ್ಬೋದು. Back wiper with defogger, all four power window, power steering, AC system ಜೊತೆ ಈ ಗಾಡಿ ಬರುತ್ತೆ. 16+ as usual mileage expect ಮಾಡ್ಬೋದು. ಮಾಡಲು ಸರ್ ಇದು?
ಸರ್, 2014 ಮಾಡಲು, ಸಿಂಗಲ್ ಓನರು, 64,000 ಶೋರೂಮ್ ಟ್ರ್ಯಾಕ್ ಇದೆ. Very well maintained, brand new tyre, central lock ಎಲ್ಲ ಇದೆ. 3,70,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 3,70,000, 3,70,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಲೋನು ಕೂಡ ಸಿಗುತ್ತೆ.
ಹೌದು.
ಮತ್ತೊಂದು ಮಾರುತಿ ಸುಜುಕಿ ವ್ಯಾಗನರ್ LXI, front two power window, power steering, AC system ಜೊತೆ ಬರುತ್ತೆ. ನಿಮಗೆ ಮೈಲೇಜ್ 16+ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
ಸರ್, 2005 ಮಾಡಲು, third owner, FC insurance running ಇದೆ. 150 ಹೇಳ್ತಾರೆ, 135 ಫೈನಲ್ ಮಾಡ್ಕೊಡ್ತಾರೆ ಸರ್.
ಓಕೆ, 1,35,000ಕ್ಕೆ ತುಂಬಾ ಎಕ್ಸಲೆಂಟ್ ಕಂಡೀಷನ್ ಇರುವಂಥ ಮಾರುತಿ ಸುಜುಕಿ ವ್ಯಾಗನರ್ ಕೇಳಿ ಸಿಗುತ್ತೆ. ನೋಡಿ, ಇಂಟ್ರೆಸ್ಟ್ ಇರೋ ಕರೆ ಮಾಡ್ಬೋದು. ನಾವು ವಿಡಿಯೋ ಮಾಡುವಂಥ ಒಂದು ರಭಸದಲ್ಲಿ ಏನಾಗುತ್ತೆ, ಕೆಲವೊಂದು ಡೀಟೇಲ್ಸ್ನ ನಾವು ಮಿಸ್ ಮಾಡಿರ್ತೀವಿ. ಕೆಲವೊಂದ್ಸಲ ಓನರ್ ಕೇಳೋದು ಮಿಸ್ ಆಗಿರುತ್ತೆ, ಕೆಲವೊಂದ್ಸಲ ಕಿಲೋಮೀಟರ್ಸ್ ಕೇಳೋದು ಮಿಸ್ ಆಗಿರುತ್ತೆ. ನಾವು ಎಷ್ಟೇ ಜಾಗರೂಕತೆಯಿಂದ ನಾವು ವಿಡಿಯೋ ಮಾಡಿದ್ರು ಕೂಡ ಅದು ಮಿಸ್ ಆಗುತ್ತೆ. ಆ ಥರ ಏನಾದರೂ ಮಿಸ್ ಆಗಿರೋ ದಯವಿಟ್ಟು ಅಂತ ಲೋಪದೋಷಗಳಿಗೆ ದಯವಿಟ್ಟು ಕ್ಷಮೆ ಇರಲಿ. ಏನೇ ಡೀಟೇಲ್ ಬೇಕಿದ್ರು ವಿಡಿಯೋ ಮೇಲೆ ನಂಬರ್ ಕೊಟ್ಟಿರ್ತೀವಿ. ಆ ಥರ ಏನಾದರೂ ಮಿಸ್ ಔಟ್ ಆಗಿರೋ ಇವ್ರು ಕರೆ ಮಾಡಿ ನೀವು ಮಾಹಿತಿನ ಪಡೆಯೋದು. ನೆಕ್ಸ್ಟ್ ಮಾರುತಿ ಸುಜುಕಿ ಬಲೆನೋ K53, ಅಂದರೆ ನಿಮಗೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ಗಾಡಿ ತುಂಬಾ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. ಬ್ಲೂ ಕಲರ್ ಗಾಡಿ ಇದು. ವಿತ್ ನಿಮಗೆ ಅಲಾಯ್ ವೀಲ್ಸ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು.
ಎರಡು ಏರ್ ಬ್ಯಾಗು, ABS ಎಲ್ಲ ಬರುತ್ತೆ.
ಓಕೆ, ಇದು ಬಂದು ನಿಮಗೆ petrol variant, back wiper with defogger ಇರುತ್ತೆ. ಮಾಡಲು ಸರ್ ಇದು?
ಸರ್, 2018 ಮಾಡಲು, ಸಿಂಗಲ್ ಓನರ್, ಬರೀ 30,000 ಓಡಿದೆ.
ಯಾವ ವೇರಿಯಂಟ್ ಇದು?
ಸರ್, ಡೆಲ್ಟಾ.
ಓಕೆ, ಇದು ಡೆಲ್ಟಾ ವೇರಿಯಂಟ್. ನಿಮಗೆ power steering, AC system, all four power window, steering mount control, dual air bag, ABS ಪ್ರತಿಯೊಂದು ಕೂಡ ಬರುವಂಥ ಗಾಡಿ. ಮೈಲೇಜ್ ಎಲ್ಲ 18+ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. Price sir?
Sir, 6,40,000 negotiable ಆಗುತ್ತೆ ಸರ್.
ಓಕೆ, 6,40,000, 6,40,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ನಿಮಗೆ ಲೋನು ಕೂಡ ಆಗುತ್ತೆ. ನೆಕ್ಸ್ಟು ಮಾರುತಿ ಸುಜುಕಿ ಸ್ವಿಫ್ಟ್ K35, ಅಂದರೆ ನಿಮಗೆ ನೀವು ನೋಡ್ತಾ ಇರ್ಬೋದು, ಗಾಡಿ ತುಂಬಾ ವೆಲ್ ಮೇಂಟೈನ್ಡ್ ಇರುತ್ತೆ. ಟೈರು ಕೂಡ ಚೆನ್ನಾಗೇ ಇರುತ್ತೆ ಕಂಡೀಷನ್. ಸದ್ಯಕ್ಕೆ ನೀವೇನು ಚೇಂಜ್ ಮಾಡೋ ನೆಸೆಸಿಟಿ ಇರೋದಿಲ್ಲ.
ಇದು ಬಂದು ನಿಮಗೆ VXI petrol mid variant, all four power window, power steering, AC system ಎಲ್ಲಾನು ಕೂಡ ಇರುತ್ತೆ. ಮೈಲೇಜ್ 16+ ಆರಾಮಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
ಸರ್, 2010 ಮಾಡಲು, ಸಿಂಗಲ್ ಓನರು, VXI. 3,40,000 negotiable ಆಗುತ್ತೆ ಸರ್.
ಓಕೆ, 3,40,000 ನೆಗೋಷಿಯಬಲ್. ಎಷ್ಟು ಓಡಿದೆ ಇದು?
ಸರ್, 89,000 ಓಡಿದೆ.
ಓಕೆ, 89,000 ಕಿಲೋಮೀಟರ್ ಡ್ರಿವನ್ ಇರುತ್ತೆ. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಸೊ ನೆಕ್ಸ್ಟು ಮತ್ತೊಂದು ಸ್ವಿಫ್ಟ್ ಡೀಸೆಲ್ ವೇರಿಯಂಟ್. ಈಗ ನೀವು ಪೆಟ್ರೋಲ್ ನೋಡಿದ್ರಲ್ವ VXI, ಈಗ ನೀವು ನೋಡ್ತಾ ಇರೋದು ಡೀಸೆಲ್ ವೇರಿಯಂಟು ವಿತ್ ಅಲಾಯ್ ವೀಲ್ಸ್ ಬರುತ್ತೆ. ಬ್ಯಾಕ್ ವೈಪರ್ ವಿತ್ ಡಿಫಾಗರು ಎಲ್ಲಾನು ಕೂಡ ಇರುತ್ತೆ. KA 02 Bangalore registered vehicle, ZDI ಅಂದರೆ ಡೀಸೆಲ್ ನಿಮಗೆ ಟಾಪ್ ಎಂಡ್, 20+ ಮೈಲೇಜ್ ಬರುತ್ತೆ. All four power window, power steering, AC system, dual air bag, ಎರಡು ಗಾಳಿ ಚೀಲ ಜೊತೆಗೆ ABS ಇರುತ್ತೆ, ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ ಇರುತ್ತೆ, ಮಿರರ್ ಅಡ್ಜಸ್ಟ್ಮೆಂಟ್ ಇವೆಲ್ಲನೂ ಕೂಡ ಕಾಮನ್. ಮಾಡಲು ಸರ್ ಇದು?
ಸರ್, 2012 ಮಾಡಲು, ಸಿಂಗಲ್ ಓನರ್, ZDI ಮಾಡಲಿದ್ದು. 4,40,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 4,40,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಎಷ್ಟು ಓಡಿದೆ ಸರ್ ಇದು?
ಸರ್, 96,000 ಓಡಿದೆ.
ಓಕೆ, 96,000 ಕಿಲೋಮೀಟರ್ ಡ್ರಿವನ್ ಇರುತ್ತೆ. ಬರೀ ಇಷ್ಟು ಮಾತ್ರ ಅಲ್ಲ ರೀ, ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು ಒಳಗಡೆ ಇನ್ನೂ ಹ್ಯೂಜ್ ಕಲೆಕ್ಷನ್ಸ್ ಇರುತ್ತೆ. ಮಾರುತಿ ಸುಜುಕಿದೆ, ನೀವೆಲ್ಲಿ ನೋಡಿದ್ರು ಮಾರುತಿ ಸುಜುಕಿ ಲೋಗೋ ನೋಡ್ಬೋದು. ನೋಡಿ, ಇಲ್ಲಿ ನೋಡಿ ರೆಡ್ ಕಲರು, ಅಲ್ಲಿ ನೋಡಿ ಗ್ರೇ ಕಲರ್, ಅಲ್ಲಿ ನೋಡಿ ಮೆರೂನ್ ಕಲರ್, ಎಲ್ಲಾನು ಮಾರುತಿ ಸುಜುಕಿ ಗಾಡಿಗಳೇ ಹೈಯೆಸ್ಟ್ ಇರುತ್ತೆ. ಬನ್ನಿ, ಈಗ ಒನ್ ಬೈ ಒನ್ ಡೀಟೇಲ್ ಅಂತ ತಿಳಿಸ್ಕೊಡ್ತೀವಿ. ಸೊ ನೀವು ನೋಡ್ತಾ ಇರ್ಬೋದು ಮಾರುತಿ ಸುಜುಕಿ ಸ್ವಿಫ್ಟ್. ಮಾಡಲು ಸರ್ ಇದು?
ಸರ್, ಅದು 2015 ಮಾಡಲು.
2015, 2015ನೇ ಮಾಡಲು, owner?
VXI, single owner ಗಾಡಿ.
Okay, VXI petrol mid variant, all four power window, power steering, AC system ಜೊತೆ ಬರುತ್ತೆ. 15-16+ ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಎಷ್ಟು ಓಡಿದೆ ಸರ್ ಇದು?
ಸರ್, ಇದು 89,000 ಓಡಿದೆ sir.
Okay, 89,000 kilometer driven. Price?
Sir, ಐದು ಕಾಲ್ ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, 5,25,000, 5,25,000. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ ಮತ್ತು ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿ ನಿಮಗೆ ಲೋನು ಕೂಡ ಸಿಗುತ್ತೆ. ಅಪ್ ಟು 80 to 90% ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ನೆಕ್ಸ್ಟ್ ಮತ್ತೊಂದು ಮಾರುತಿ ಸುಜುಕಿ ಎರ್ಟಿಗಾ. ಇದು ಕೂಡ ಡೀಸೆಲ್, ಅಂದರೆ VDI mid variant, all four power window, power steering, AC system ಜೊತೆ ಬರುತ್ತೆ. 20+ ಮೈಲೇಜ್ ಕೂಡ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
ಸರ್, 2013 ಮಾಡಲು, ZDI, second owner, comprehensive insurance ಕಟ್ಕೊಡ್ತಾರೆ. 1 ಲಕ್ಷ ಜೆನ್ಯೂನ್ ಶೋರೂಮ್ ಟ್ರ್ಯಾಕ್ ಇದೆ. 6.5 ಲಕ್ಷ ಹೇಳ್ತಾರೆ, ನೆಗೋಸಿಯಬಲ್ ಆಗುತ್ತೆ ಸರ್.
ZA VDI ಇದು?
ZDI sir.
Okay, ZA alloy wheels ಇರಲ್ಲ ಆ ಟೈಮಲ್ಲಿ, ಬಟ್ ನಿಮಗೆ dual air bag, ABS, steering mount control ಬರುತ್ತೆ. ಲೋನು ಸರ್ ಇದಕ್ಕೆ?
ಸರ್, ನಿಮಗೆ 80% ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, 80%ರಷ್ಟು, ಅಂದರೆ 1,20,000 ಡೌನ್ ಪೇಮೆಂಟ್ ನಿಮ್ಗೆ ಇರುತ್ತೆ. So next Maruti Suzuki Alto, KA 40 registered vehicle. ಇದು ಮಾಡಲು ಸರ್ ಇದು?
ಸರ್, 2013 ಮಾಡಲು, second owner, VXI, AC, power steering, power window ಇದೆ. 2,55,000 ಸ್ಲೈಟ್ಲಿ ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, 2.55, 2,55,000 ನೆಗೋಷಿಯಬಲ್. ಹಿಂದೆನೇ ಹೇಳಿದ್ದಾರೆ, 30ರಿಂದ 50,000 ಡೌನ್ ಪೇಮೆಂಟ್ ನಿಮ್ಗೆ ಆಲ್ಟೋ ಸಿಗುತ್ತೆ ಅಂತ.
ಖಂಡಿತ ಸರ್.
ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. 20+ ಮೈಲೇಜ್ ಕೂಡ ಅದರಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೊಂದು ಆಲ್ಟೋ, ಇದು ಬಂದು ನಿಮಗೆ KA 04 registered vehicle. ಮಾಡಲು ಸರ್ ಇದು?
ಸರ್, 2011 ಮಾಡಲು, ಸಿಂಗಲ್ ಓನರ್, ಆಲ್ಟೋ K10. 2,20,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, ಎಷ್ಟು ಓಡಿದೆ ಇದು?
ಸರ್, ಇದು 73,000 ಓಡಿದೆ ಸರ್.
ಓಕೆ, 73,000 ಹೊಡೆಯುತ್ತೆ. 2,20,000, 2,20,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
ನೆಗೋಸಿಯಬಲ್ ಆಗುತ್ತೆ.
ಮಾಡಲು ಅದು?
2011 VXI.
Loan ಆಗಲ್ಲ ಅಲ್ಲ ಇದಕ್ಕೆ 11ಗೆ?
ಲೋನು ಒಂದು 18 ತಿಂಗಳು ಆಗುತ್ತೆ ಸರ್.
ಓಕೆ, 18 ಮಂತ್ಸ್ ಡ್ಯೂರೇಷನ್ ಕಡಿಮೆ ಇರುತ್ತೆ.
ಕಡಿಮೆ ಆಗುತ್ತೆ.
ಓಕೆ, ಮತ್ತೊಂದು ಮಾರುತಿ ಸುಜುಕಿ ಎರ್ಟಿಗಾ. ನೀವು ನೋಡ್ತಾ ಇರ್ಬೋದು, ಬ್ಲೂ ಕಲರ್ ಗಾಡಿ ಇರುತ್ತೆ. ಇದು ಕೂಡ ನಿಮಗೆ ಡೀಸೆಲ್ ಅಲ್ಲಿ ಟಾಪ್ ಎಂಡ್. ZA ZA plus ಇದು?
ZDI plus sir ಇದು.
Okay, ZA plus, alloy wheels ಇರುತ್ತೆ, all four power window, power steering, AC system ಜೊತೆ ಬರುತ್ತೆ. Dual air bag, ABS ಇರುತ್ತೆ, steering mount control with mirror adjustment ಇರುತ್ತೆ. ಬ್ಯಾಕ್ ವೈಪರ್, ಡಿಫಾಗರ್ ಇದು ಕೂಡ ನಿಮಗೆ ಕನ್ಫರ್ಮ್ ಅಂತ ಹೇಳ್ಬೋದು. ಮತ್ತೆ ನಿಮಗೆ ಇದರಲ್ಲಿ ಮೈಲೇಜ್ 18-20+ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
ಸರ್, 2016 ಮಾಡಲು, ZDI plus, single owner, 70,000 ಓಡಿದೆ.
ಇದು ಸರ್ವಿಸ್ ಆಗಿದೆ, ಎರಡು ಕೀ, ಮ್ಯಾನುವಲ್ ಬುಕ್ ಎಲ್ಲ ಇದೆ. ಇದು ಬಂದು 7,20,000 ಹೇಳ್ತಾರೆ, ಹೆಚ್ಚು ಕಮ್ಮಿ ಕೊಡ್ತಾರೆ ಸರ್.
ಓಕೆ, 7,20,000, 7,20,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಸೊ ಮತ್ತೊಂದು ಇನೋವಾ ಇರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, KA 02 Bangalore state vehicle ಇದು. ಮಾಡಲು?
ಸರ್, 2010 ಮಾಡಲು, G4, 7 seater, second owner, insurance ಕಟ್ಟಿದ್ದಾರೆ ಮೊನ್ನೆ. FC ಇನ್ನೂ ರನ್ನಿಂಗ್ ಇದೆ. ಇದು ಬಂದು 6,15,000 ಹೇಳ್ತಾರೆ, ಹೆಚ್ಚು ಕಮ್ಮಿ ಕೊಡ್ತಾರೆ ಸರ್.
ಓಕೆ, 6,15,000. ಓಡಿರೋ ಸರ್ ಇದು?
ಸರ್, 2.5 ಲಕ್ಷ ಓಡಿದೆ ಸರ್.
ಓಕೆ, 2.5 ಲಕ್ಷ ಓಡಿರುತ್ತೆ. ಬಟ್ ಇವೆಲ್ಲನೂ ಕೂಡ ನೀವು ಆರಾಮಾಗಿ ಮೇಂಟೈನ್ ಮಾಡಿದ್ರೆ 10 ಲಕ್ಷದ ಮೇಲೆ ಆರಾಮಾಗಿ ನೀವು ಓಡಿಸ್ಬೋದು. ಸೊ ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಸೊ ನೆಕ್ಸ್ಟ್ ಬೆನ್ಜೋ K 01, ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ಇದ್ರದ್ದು ಫೀಚರ್ ಪ್ಯಾಕ್ ಎಲ್ಲನೂ ಕೂಡ ಗೊತ್ತಿರುತ್ತೆ. Alloy wheels, air bag, ABS, automatic AC ಎಲ್ಲನೂ ಕೂಡ ಇರುವಂಥದ್ದು. ಕ್ರೂಸ್ ಮೋಡ್ ಎಲ್ಲನೂ ಕೂಡ ಇರುತ್ತೆ. ಜೊತೆಗೆ ನಿಮಗೆ ಸನ್ ರೂಫ್ ಕೂಡ ಈ ಗಾಡಿಯಲ್ಲಿ ನೀವು ನೋಡ್ತಾ ಇರ್ಬೋದು. ಮಾಡಲ್ ಇದು?
ಸರ್, 2015 ಮಾಡಲು, ಸಿಂಗಲ್ ಓನರ್, 1 ಲಕ್ಷ ಓಡಿದೆ.
ಡೀಸೆಲ್ ಇದು?
ಡೀಸೆಲ್, ಶೋರೂಮ್ ಸರ್ವಿಸ್ ಇದೆ, ಆಟೋಮೆಟಿಕ್. ರೀಸೆಂಟ್ 3 ಲಕ್ಷ ಕೊಟ್ಟು 1 ಲಕ್ಷದ ಸರ್ವಿಸ್ ಮಾಡಿಸಿದ್ದಾರೆ. Pin to pin showroom history ಇದೆ. 16.5 ಲಕ್ಷ ಹೇಳ್ತಾರೆ, 16 ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 16 ಲಕ್ಷಕ್ಕೆ ನಿಮಗೆ ಫೈನಲ್ ಆಗುತ್ತೆ. ನೋಡಿ, ಬೆನ್ಸ್ ಬೇಕು ಅನ್ನೋರು ಖಂಡಿತವಾಗಿ ಕರೆ ಮಾಡ್ಬೋದು. ಸೊ ನೆಕ್ಸ್ಟ್ ಸ್ವಿಫ್ಟ್ ZXi, ಪೆಟ್ರೋಲಲ್ಲಿ ನಿಮಗೆ mid I sorry top end, alloy wheels ಇರುತ್ತೆ, all four power window, power steering, AC system, steering mount control, dual air bag, ABS, back wiper, defogger ಎಲ್ಲಾನು ಕೂಡ ಬರುವಂಥ ಗಾಡಿ. ಮೈಲೇಜ್ 16+ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು ಪೆಟ್ರೋಲ್ ವೇರಿಯಂಟ್ ಅದರಿಂದ. ಮಾಡಲು ಸರ್ ಇದು?
ಸರ್, 2007 ಮಾಡಲು, ಸೆಕೆಂಡ್ ಓನರು, 60,000 ಓಡಿದೆ, ಜೆನ್ಯೂನ್ ಶೋರೂಮ್ ಟ್ರ್ಯಾಕ್ ಇದೆ. ಫ್ರೆಶ್ FC, fresh insurance, 2.5 lakh ಹೆಚ್ಚು ಕಮ್ಮಿ ಆಗುತ್ತೆ ಸರ್.
2.5 ಲಕ್ಷ.
ಹಾಂ.
ಓಕೆ, 2.5 ಲಕ್ಷಕ್ಕೆ ನಿಮಗೆ ಮಾರುತಿ ಸುಜುಕಿಲಿ ನಿಮಗೆ top end, air bag, ABS ಇರುವಂಥ ಗಾಡಿ ಸಿಗುತ್ತೆ. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ನೆಕ್ಸ್ಟ್ ಹ್ಯುಂಡೈ ಸ್ಯಾಂಟ್ರೋ ಜಿಂಗು K 53, ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್. ನಿಮಗೆ ಪವರ್ ಸ್ಟೇರಿಂಗು, AC system ಎಲ್ಲನೂ ಕೂಡ ಕಾಮನ್ ಆಗಿರುತ್ತೆ. ನಿಮಗೆ ಮೈಲೇಜ್ ಅಂತ ಹೇಳಿದ್ರೆ ನೀವು 16+ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮಗೆ ಇದರಲ್ಲಿ ಫ್ರಂಟ್ ಟು ಪವರ್ ವಿಂಡೋ ಬರುವಂಥದ್ದು. ಮಾಡಲು ಸರ್ ಇದು?
ಸರ್, 2007 ಮಾಡಲು, ಸಿಂಗಲ್ ಓನರ್ ಗಾಡಿ. FC insurance running ಇದೆ. 175 ಹೇಳ್ತಾ, ನೆಗೋಸಿಯಬಲ್ ಆಗುತ್ತೆ ಸರ್.
175.
ಹೌದು ಸರ್.
1,70,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಎಷ್ಟು ಓಡಿರ್ಬೋದು ಇದು?
ಸರ್, 83,000 ಓಡಿದೆ.
Okay, 83,000 kilometer driven. So ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ನೆಕ್ಸ್ಟ್ ಮತ್ತೊಂದು ಮಾರುತಿ Suzuki Swift VDI, diesel mid variant, all four power window, power steering, AC system ಜೊತೆ ಬರುತ್ತೆ. ಮೈಲೇಜ್ ಎಲ್ಲ ನಿಮಗೆ ಗೊತ್ತೆ, 18-20+ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ತುಂಬಾ ಲೋ ಮೇಂಟೆನೆನ್ಸ್ ಕೊಡುವಂಥ ಗಾಡಿ ಅಂತ ಹೇಳ್ಬೋದು. ಮಾಡಲ್ ಇದು?
ಸರ್, 2012 ಮಾಡಲು, VDI, 1 lakh ಓಡಿದೆ, ಶೋರೂಮ್ ಟ್ರ್ಯಾಕ್ ಇದೆ. ಇದು ಬಂದು 4 ಲಕ್ಷ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತಾರೆ ಸರ್.
ಓಕೆ, 4 ಲಕ್ಷ, ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಇರುತ್ತೆ. Suzuki Alto K 50 Bangalore state vehicle ಇದು. ಮಾಡಲು ಸರ್?
ಸರ್, 2009 ಮಾಡಲು, second owner, fresh FC, fresh insurance. 1.90 negotiable ಆಗುತ್ತೆ ಸರ್.
ಓಕೆ, 1,90,000, 1,90,000 ನಿಮಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. 20+ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಸೊ ನೆಕ್ಸ್ಟ್ ಮತ್ತೊಂದು ಮಾರುತಿ ಸುಜುಕಿ ಸ್ವಿಫ್ಟ್. ಮಾಡಲು ಸರ್ ಇದು?
ಸರ್, ಸ್ವಿಫ್ಟ್ ಡೀಸೆಲ್ ಐದು ಗಾಡಿ ಇದೆ ನಮ್ಮ ಹತ್ರ. ಇದು 2015 ಮಾಡಲು, ಸೆಕೆಂಡ್ ಓನರು, VDI with mag wheel, ಹೊಸ ಟೈರ್ ಎಲ್ಲ ಇದೆ. 5.40 ಹೇಳ್ತಾರೆ, ಹೆಚ್ಚು ಕಮ್ಮಿ ಕೊಡ್ತಾರೆ ಸರ್.
ಓಕೆ, 5,40,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಮತ್ತೊಂದು ಆಲ್ಟೋ ನೋಡ್ತಾ ಇರ್ಬೋದು, K 25 registered vehicle ಇದು. ಮಾಡಲು ಸರ್ ಇದು?
ಸರ್, 2008 ಮಾಡಲು, FC insurance running ಇದೆ, ಫ್ರೆಶ್ ಇದೆ. 1,65,000 ಫೈನಲ್ ಮಾಡ್ಕೊಡ್ತೀನಿ ಸರ್.
1.65ಕ್ಕೆ ಆಲ್ಟೋ.
ಹೌದು ಸರ್, AC, power steering ಇದೆ, LXI ಮಾಡಲು.
ಓಕೆ, LXI ಮಾಡಲು 1.65ಕ್ಕೆ ಇರುತ್ತೆ. ಅದರಲ್ಲೂ ಕೂಡ ನಿಮಗೆ ಹೆಚ್ಚು ಕಡಿಮೆ ಆಗೇ ಆಗುತ್ತೆ. ಬಂದು ಕೂತ್ಕೊಂಡ್ ಮಾತಾಡಿ, 5,000 ಆಗ್ಬೋದು, 10,000 ಆಗ್ಬೋದು, ಯಾಕೆ 1 ಲಕ್ಷ ಕೂಡ ಕಡಿಮೆ ಆಗಲಿ, ಅದು ನಿಮಗೆ ಖುಷಿ ಬಿಟ್ಟಿದ್ದು. ಬಟ್ ಬಂದು ಮಾತಾಡಬೇಕಾಗುತ್ತೆ ಅಷ್ಟೇ. ಮಾತಾಡಿದ್ರೆ ಮಾತ್ರನೇ ವ್ಯಾಪಾರ ನಡೆಯುತ್ತದು. So next Ian.
Eon i10 ಅದು?
ಸರ್, ಇಯಾನ್ ಸರ್ ಇದು.
ಓಕೆ, ಹ್ಯುಂಡೈ ಇಯಾನ್. ನಾವು ದೂರದಲ್ಲಿ ನೋಡ್ತಿರೋದಕ್ಕೋಸ್ಕರ ನಾನು ಕಾಣಿಸ್ತಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. KA 03 Bangalore state vehicle, 20+ mileage ಕೊಡುವಂಥ ಮತ್ತೊಂದು ವೆಹಿಕಲ್ ಅಂತ ಹೇಳ್ಬೋದು. ಮಾಡಲು ಸರ್ ಇದು?
ಸರ್, 2011 ಮಾಡಲು ಇಯಾನು, ಬ್ರಾಂಡ್ ನ್ಯೂ ಟೈರ್ಸ್ ಹಾಕ್ಸಿದ್ದಾರೆ. AC, power steering, front and power window. ಇದು ಡೆಲ್ಟಾ. ಇದು ಬಂದು 1,95,000 ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
Delta Era.
Era.
Era variant. Okay, 1 ಲಕ್ಷದ ಓಕೆ, 1,95,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
95,000 ನೆಗೋಸಿಯಬಲ್ ಆಗುತ್ತೆ.
ಅದು ಕೂಡ ಲೋ ಮೇಂಟೆನೆನ್ಸ್ ವೆಹಿಕಲ್ ಅಂತ ಹೇಳ್ಬೋದು. ಸೊ ಮತ್ತೊಂದು ಇನೋವಾ ಇರುತ್ತೆ. ಇದು ಬಂದು ನಿಮಗೆ K 51 Bangalore state vehicle ಇದು. ನಿಮಗೆ ಅಲಾಯ್ ವೀಲ್ಸ್ ಇರುತ್ತೆ, all four power window, power steering, AC system ಎಲ್ಲಾನು ಕೂಡ ಇರುವಂಥ ಗಾಡಿ. ಮಾಡಲು ಇದು?
ಸರ್, 2009 ಮಾಡಲು ವಿ.
V variant.
V ಮಾಡಲು, ಶೋರೂಮ್ ಹಿಸ್ಟ್ರಿ ಇದೆ, 1.40 ಶೋರೂಮ್ ಟ್ರ್ಯಾಕ್ ಇದೆ.
Okay.
Fresh FC, fresh insurance, 6.60 negotiable ಆಗುತ್ತೆ ಸರ್.
6.60, 6,60,000. ವಿ ವೇರಿಯಂಟ್ ಆದ್ರಿಂದ ನೀವು ಏರ್ ಬ್ಯಾಗ್, ABS ಪ್ರತಿಯೊಂದು ಕೂಡ ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ ಇರುತ್ತೆ, ಮಿರರ್ ಅಡ್ಜಸ್ಟ್ಮೆಂಟ್ ಕೂಡ ಈ ಗಾಡಿಯಲ್ಲಿ ಬರುತ್ತೆ. ಮೈಲೇಜ್ 12-13 ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದಾಗುತ್ತೆ.